ನಮಸ್ಕಾರ ಸ್ನೇಹಿತರೆ, mahabharata ದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಉತ್ತಂಕ ಕರ್ಣಾಭರಣಗಳೊಂದಿಗೆ ಆಶ್ರಮದತ್ತ ನಡೆದುಕೊಂಡು ಪ್ರಯಾಣವನ್ನು ಬೆಳೆಸ್ತಾನೆ. ದಾರಿಯಲ್ಲಿ ಅವನು ಸಂಪೂರ್ಣವಾಗಿ ನಗ್ನವಾಗಿದ್ದ ಒಬ್ಬ ವ್ಯಕ್ತಿಯನ್ನು ನೋಡ್ತಾನೆ. ಆ ಅಪರಿಚಿತ ವ್ಯಕ್ತಿ ಉತ್ತಂಕನನ್ನು ಹಿಂಬಾಲಿಸಿಕೊಂಡು ಬರುತ್ತಿದ್ದ. ಉತ್ತಂಕ ಮತ್ತೊಮ್ಮೆ ಹಿಂದಿರುಗಿ ನೋಡಿದಾಗ ಆ ವ್ಯಕ್ತಿ ಮಾಯವಾಗಿರುತ್ತಾನೆ. ಅಷ್ಟು ಹೊತ್ತಿಗೆ ಅನುಷ್ಠಾನದ ಸಮಯವಾಗಿರುತ್ತದೆ. ಉತ್ತಂಕ ಒಂದು ನದಿಯನ್ನು ನೋಡಿ ಕರ್ಣಾಭರಣಗಳನ್ನು ನದಿಯ ದಡದಲ್ಲೇ ಇಟ್ಟು ನೀರಿಗೆ ಇಳಿದು ಅನುಷ್ಠಾನವನ್ನು ಮಾಡ್ತಾನೆ. ವಿಧಿವಿಧಾನಗಳಿಂದ ಅನುಷ್ಠಾನವನ್ನು ಮುಗಿಸಿ ನದಿಯ ದಂಡೆಗೆ ಬಂದು ನೋಡಿದರೆ ನಗ್ನವಾಗಿದ್ದ ಅಪರಿಚಿತ ವ್ಯಕ್ತಿ ಕರ್ಣಾಭರಣಗಳನ್ನು ತೆಗೆದುಕೊಂಡು ಓಡಿ ಹೋಗುತ್ತಿದ್ದ. ಉತ್ತಂಕನಿಗೆ ಆ ದೃಶ್ಯವನ್ನು ನೋಡಿ ಆಘಾತವಾಗುತ್ತದೆ. ಅವನು ಸಾವರಿಸಿಕೊಂಡು ಅಪರಿಚಿತ ವ್ಯಕ್ತಿಯ ಹಿಂದೆ ಓಡುತ್ತಾನೆ ಮತ್ತು ಅವನನ್ನು ಹಿಡಿಯುತ್ತಾನೆ. ಉತ್ತಂಕನ ಕೈಗೆ ಸಿಲುಕಿದ ತಕ್ಷಣ ಆ ನಗ್ನ ವ್ಯಕ್ತಿ ನಾಗರಾಜನಾದ ತಕ್ಷಕನಾಗಿ ಹಾವಿನ ರೂಪದಲ್ಲಿ ಪರಿವರ್ತನೆ ಆಗ್ತಾನೆ ಮತ್ತು ಒಂದು ಬಿಲದ ಮುಖಾಂತರ ನಾಗಲೋಕವನ್ನು ಸೇರಿಕೊಳ್ತಾನೆ. ಆಗ ಆಘಾತಗೊಂಡ ಉತ್ತಂಕನಿಗೆ ಮಹಾರಾಣಿ ಹೇಳಿದ ಎಚ್ಚರಿಕೆಯ ಮಾತುಗಳು ನೆನಪಿಗೆ ಬರುತ್ತವೆ. ಅವನು ತಕ್ಷಣ ತನ್ನ ಕೈಯಲ್ಲಿದ್ದ ದಂಡದ ಮೂಲಕ ಆ ಬಿಲವನ್ನು ಅಗೆಯಲು ಪ್ರಾರಂಭಿಸುತ್ತಾನೆ. ಆ ದುರ್ಬಲವಾದ ದಂಡದಿಂದ ಅಗೆದು ನಾಗಲೋಕವನ್ನು ತಲುಪುವುದು ಅಸಾಧ್ಯವೆಂದು ಅವನಿಗೆ ಅರ್ಥವಾಗಿತ್ತು. ಆದರೂ ಸಹ ಅಗೆಯುವುದನ್ನು ನಿಲ್ಲಿಸದೆ ಪ್ರಯತ್ನವನ್ನು ಮಾಡುತ್ತಿದ್ದ. ಉತ್ತಂಕ ಬಿಲವನ್ನು ಅಗೆಯುತ್ತಿದ್ದ ದೃಶ್ಯವನ್ನು ದೇವರಾಜನಾದ ಇಂದ್ರ ನೋಡಿ ಕನಿಕರ ಪಡ್ತಾನೆ. ಆ ಕೂಡಲೇ ಇಂದ್ರ ಉತ್ತಂಕನ ದಂಡವನ್ನು ಸೇರಿಕೊಂಡು ಅವನ ಪ್ರಯತ್ನಕ್ಕೆ ಸಹಾಯ ಮಾಡುವಂತೆ ತನ್ನ ವಜ್ರಾಯುಧಕ್ಕೆ ಆದೇಶವನ್ನು ನೀಡುತ್ತಾನೆ. ವಜ್ರಾಯುಧ ದಂಡದ ಒಳಗೆ ಸೇರಿದ ತಕ್ಷಣ ಆ ದಂಡದ ಶಕ್ತಿ ಅಗಾಧವಾಗಿ ಬೆಳೆಯುತ್ತದೆ. ಉತ್ತಂಕನಿಗೆ ಇದರಿಂದ ಬಿಲವನ್ನು ಸಂಪೂರ್ಣವಾಗಿ ಬಹುಬೇಗನೆ ಕೊರೆಯಲು ಸಾಧ್ಯವಾಗುತ್ತದೆ. ಅವನು ಬಿಲವನ್ನು ಕೊರೆಯುತ್ತಾ ಸುರಂಗವನ್ನು ತೋಡಿ ನಾಗಲೋಕವನ್ನು ತಲುಪುತ್ತಾನೆ. ನಾಗಲೋಕ ಉದ್ಯಾನವನಗಳಿಂದ ಮತ್ತು ಭವನಗಳಿಂದ ತುಂಬಿಕೊಂಡು ನಯನ ಮನೋಹರವಾಗಿ ಕಾಣುತ್ತಿತ್ತು. ಕೂಡಲೇ ಉತ್ತಂಕ ತಕ್ಷಕ ಮತ್ತು ಇತರ ಸರ್ಪಗಳ ಸ್ತೋತ್ರವನ್ನು ಹೇಳಲು ಪ್ರಾರಂಭಿಸುತ್ತಾನೆ. ಆದರೆ ಕರ್ಣಾಭರಣಗಳು ಅವನಿಗೆ ಕಾಣಿಸುವುದಿಲ್ಲ. ಇದರಿಂದ ಚಿಂತಾಕ್ರಾಂತನಾದ ಉತ್ತಂಕ ಇಬ್ಬರು ಹೆಂಗಸರು ದಾರದಿಂದ ಬಟ್ಟೆಗಳನ್ನು ನೇಯುತ್ತಿರುವುದನ್ನು ಗಮನಿಸುತ್ತಾನೆ.
ಆ ದಾರಗಳ ಅರ್ಧ ಭಾಗ ಕಪ್ಪು ಮತ್ತು ಅರ್ಧ ಭಾಗ ಬಿಳಿಯಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಆರು ಸಣ್ಣ ಮಕ್ಕಳು ಗುಂಪಾಗಿ ಒಂದು ಹನ್ನೆರಡು ಗೂಟಗಳ ಚಕ್ರವನ್ನು ತಿರುಗಿಸುತ್ತಾ ಇದ್ದರು. ಜೊತೆಗೆ ಒಬ್ಬ ವ್ಯಕ್ತಿ ಒಂದು ಕುದುರೆಯ ಜೊತೆಗೆ ಹೋಗುತ್ತಿರುತ್ತಾನೆ. ಉತ್ತಂಕ ತಾನು ಕಂಡ ಈ ಎಲ್ಲ ದೃಶ್ಯಗಳನ್ನು ಸ್ತುತಿ ಮಾಡುತ್ತಾನೆ. ಆಗ ಆ ಕುದುರೆಯ ಜೊತೆ ಇದ್ದ ಮನುಷ್ಯ ಅವನನ್ನು ಕರೆದು ಕೇಳುತ್ತಾನೆ, ನಿನ್ನ ಸ್ತುತಿಯಿಂದ ನನಗೆ ಸಂತೋಷವಾಗಿದೆ, ನಿನಗೇನು ಬೇಕು? ಆಗ ಉತ್ತಂಕ ಹೇಳುತ್ತಾನೆ, ಮಹಾನುಭಾವ, ಈ ಪಾತಾಳದಲ್ಲಿರುವ ಸರ್ಪಗಳೆಲ್ಲ ನನ್ನ ಅಧೀನವಾಗುವಂತೆ ಮಾಡು. ಆಗ ಆ ಮನುಷ್ಯ ಹೇಳ್ತಾನೆ, ಹಾಗಾದರೆ ಈ ಕುದುರೆಯ ಗುದದ್ವಾರವನ್ನು ಊದು. ಉತ್ತಂಕ ಆ ಕುದುರೆಯ ಗುದದ್ವಾರವನ್ನು ಊದುತ್ತಾನೆ. ಆಗ ಆ ಕುದುರೆಯ ದೇಹದ ಎಲ್ಲ ಭಾಗಗಳಿಂದ ಭಯಂಕರವಾದ ಮತ್ತು ಪ್ರಖರವಾದ ಅಗ್ನಿಜ್ವಾಲೆಗಳು ಹೊರಚಿಮ್ಮಿ ಸಂಪೂರ್ಣ ನಾಗಲೋಕವನ್ನೇ ಸುಡಲು ಪ್ರಾರಂಭಿಸುತ್ತವೆ. ಆ ಬೆಂಕಿಯ ಜ್ವಾಲೆಗಳಿಂದ ತನ್ನ ನಾಗಲೋಕ ಸಂಪೂರ್ಣವಾಗಿ ನಾಶವಾಗುತ್ತದೆ ಎಂದು ತಿಳಿದ ತಕ್ಷಕ ಉತ್ತಂಕನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ ಮತ್ತು ಹೇಳುತ್ತಾನೆ, ಅಯ್ಯ, ಈ ವಿನಾಶವನ್ನು ದಯವಿಟ್ಟು ತಪ್ಪಿಸು. ನಿನ್ನ ಕರ್ಣಾಭರಣಗಳು ಇಲ್ಲಿವೆ, ತೆಗೆದುಕೋ ಎಂದು ಉತ್ತಂಕನಿಗೆ ಕರ್ಣಾಭರಣಗಳನ್ನು ನೀಡುತ್ತಾನೆ. ಆಗ ಉತ್ತಂಕನಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನವಾಗುತ್ತದೆ. ತಕ್ಷಣ ಅವನಿಗೆ ಗುರುಮಾತೆ ನೀಡಿದ ಗಡುವು ಇಂದಿಗೆ ಮುಗಿದು ಹೋಗುವ ಬಗ್ಗೆ ನೆನಪಾಗುತ್ತದೆ. ಈ ಆಭರಣಗಳನ್ನು ಪಡೆದುಕೊಂಡರೂ ಸಹ ಪ್ರಯೋಜನವಾದರೂ ಏನು? ಅಷ್ಟು ದೂರ ನಡೆದುಕೊಂಡು ಹೋಗಿ ಆಶ್ರಮವನ್ನು ತಲುಪಲು ಸಾಧ್ಯವೇ ಇಲ್ಲ ಎಂದು ಅವನು ಯೋಚಿಸುತ್ತಾನೆ. ಅವನ ಆಲೋಚನೆ ಆ ಕುದುರೆಯ ಜೊತೆ ಇದ್ದಂತಹ ಮನುಷ್ಯನಿಗೆ ಅರ್ಥವಾಗುತ್ತದೆ. ಅವನು ಉತ್ತಂಕನಿಗೆ ತನ್ನ ಜೊತೆ ಕುದುರೆ ಇರುವಂತೆ ಹೇಳುತ್ತಾನೆ. ಆ ಕುದುರೆ ಅಸಾಮಾನ್ಯವಾದ ಅನೂಹ್ಯವಾದ ವಾಯುವೇಗದಲ್ಲಿ ಸಾಗಿ ಆಶ್ರಮಕ್ಕೆ ತಲುಪುತ್ತದೆ. ಉತ್ತಂಕ ಕುದುರೆ ಇಳಿದ ತಕ್ಷಣ ಆ ಕುದುರೆ ಮತ್ತು ಆ ಮನುಷ್ಯ ಇಬ್ಬರೂ ಸಹ ಮಾಯವಾಗುತ್ತಾರೆ. ಅಷ್ಟು ಹೊತ್ತಿಗೆ ಸಮಯ ಮೀರಿ ಹೋಗುತ್ತಿದ್ದರಿಂದ ಗುರುಪತ್ನಿ ಅಸಹನೆಯಿಂದ ಕುಳಿತಿದ್ದಳು. ಉತ್ತಂಕ ಕರ್ಣಾಭರಣಗಳನ್ನು ತಂದಿರುವುದನ್ನು ನೋಡಿ ಅವನಿಗೆ ಆಭರಣಗಳನ್ನು ತೆಗೆದುಕೊಂಡು ನಿನಗೆ ಸರ್ವಸಿದ್ಧಿಗಳೂ ಸಿಗುವಂತೆ ಆಗಲಿ ಎಂದು ಆಶೀರ್ವಾದವನ್ನು ಮಾಡುತ್ತಾಳೆ. ನಂತರ ಉತ್ತಂಕ ಗುರುವಿನ ಹತ್ತಿರ ಹೋಗಿ ತಕ್ಷಕನಿಂದ ಆದಂತಹ ತೊಂದರೆಯನ್ನು ಹೇಳುತ್ತಾನೆ.
ತಾನು ನಾಗಲೋಕಕ್ಕೆ ಹೋಗಿ ಅಲ್ಲಿ ಇಬ್ಬರು ಹೆಂಗಸರನ್ನು ನೋಡಿರುವುದು, ಕಪ್ಪು ಬಿಳುಪಿನ ದಾರ, ಮಕ್ಕಳು ಚಕ್ರವನ್ನು ತಿರುಗಿಸುತ್ತಾ ಇರುವಾಗ ನೋಡಿದ ಕುದುರೆ ಮತ್ತು ಮನುಷ್ಯ, ಎತ್ತಿನ ಮೇಲೆ ಕುಳಿತಂತಹ ವ್ಯಕ್ತಿ, ಎತ್ತಿನ ಸೆಗಣಿ ಮತ್ತು ಗಂಜಲವನ್ನು ಸೇವಿಸಿದ್ದು, ಇದೆಲ್ಲವನ್ನೂ ಸಹ ಗುರುಗಳ ಹತ್ತಿರ ಹೇಳಿಕೊಂಡು ಅವುಗಳ ರಹಸ್ಯವೇನು ಎಂದು ಕೇಳುತ್ತಾನೆ. ಆಗ ಗುರುವೇದ ಹೇಳುತ್ತಾನೆ, ಆ ಇಬ್ಬರು ಹೆಂಗಸರು ಧಾತ್ರಿ ಮತ್ತು ವಿಧಾತ್ರಿಯರು. ಕಪ್ಪು ಬಿಳುಪಿನ ದಾರ ಹಗಲು ಮತ್ತು ರಾತ್ರಿಯ ಸಂಕೇತ. ಹನ್ನೆರಡು ಗೂಟಗಳ ಚಕ್ರ ಹನ್ನೆರಡು ತಿಂಗಳುಗಳ ವರ್ಷ. ಆರು ಮಕ್ಕಳು ಆರು ಋತುಗಳು. ಅಲ್ಲಿ ಇದ್ದ ಅಶ್ವಾರೋಹಿ ಪರ್ಜನ್ಯ ದೇವ, ಎತ್ತು ಆನೆಗಳ ರಾಜನಾದ ಐರಾವತ, ಎತ್ತಿನ ಮೇಲೆ ಕುಳಿತಿದ್ದವನು ದೇವತೆಗಳ ರಾಜ ಇಂದ್ರ, ಅದರ ಸಗಣಿ ಗಂಜಲ ಅಮೃತ. ಅವುಗಳನ್ನು ಸೇವಿಸಿದ್ದರಿಂದಲೇ ನಿನಗೆ ನಾಗಲೋಕದಲ್ಲಿ ಸರ್ಪಬಾಧೆ ಉಂಟಾಗಲಿಲ್ಲ. ಹೀಗೆಂದು ಗುರುವಾದ ವೇದ ಉತ್ತಂಕನಿಗೆ ಎದುರಾದ ಪ್ರತಿಯೊಂದು ಸನ್ನಿವೇಶವನ್ನೂ ಸಹ ವಿವರಿಸುತ್ತಾನೆ. ನಂತರ ಉತ್ತಂಕ ಆಶ್ರಮದಿಂದ ಹೋಗಬಹುದು ಎಂದು ಅನುಮತಿಯನ್ನು ನೀಡುತ್ತಾನೆ. ತನಗೆ ಕರ್ಣಾಭರಣಗಳನ್ನು ತರುವಾಗ ಅಡ್ಡಿಯುಂಟು ಮಾಡಿದ್ದ ನಾಗರಾಜ ತಕ್ಷಕನ ಬಗ್ಗೆ ಅವನಿಗೆ ಬಹಳ ಕೋಪವಿತ್ತು. ಅವನ ಮೇಲೆ ಪ್ರತೀಕಾರವನ್ನು ತೀರಿಸಿಕೊಳ್ಳಬೇಕು ಎಂಬ ಭಾವನೆಯಿಂದ ಉತ್ತಂಕ ಹಸ್ತಿನಾಪುರದ ಕಡೆಗೆ ಹೊರಡುತ್ತಾನೆ. ಹಸ್ತಿನಾಪುರದ ರಾಜ ಜನಮೇಜಯ ಉತ್ತಂಕನನ್ನು ನೋಡಿ ಸತ್ಕರಿಸುತ್ತಾನೆ ಮತ್ತು ಬಂದ ಕಾರ್ಯ ಏನು ಎಂದು ಕೇಳುತ್ತಾನೆ. ಆಗ ಉತ್ತಂಕ ಹೇಳುತ್ತಾನೆ, ಮಹಾರಾಜ, ನಿನ್ನ ತಂದೆ ಎಂತಹ ಧರ್ಮಾತ್ಮನಾಗಿದ್ದ. ದುಷ್ಟನಾದ ತಕ್ಷಕ ಅಂತಹ ಮಹಾನುಭಾವನನ್ನ ವಿನಾಕಾರಣ ಕಚ್ಚಿಬಿಟ್ಟ. ನಿನ್ನ ತಂದೆಗೆ ಚಿಕಿತ್ಸೆ ನೀಡಲು ಬರುತ್ತಿದ್ದ ಕಾಶ್ಯಪನೆಂಬ ಬ್ರಾಹ್ಮಣನಿಗೂ ಸಹ ಆ ದುಷ್ಟ ತಕ್ಷಕ ಹೊರಕ್ಕೆ ಕಳಿಸಿಬಿಟ್ಟ. ಸರ್ಪಯಾಗ ಮಾಡಿ ಅವನನ್ನು ಅವನ ಕುಲವನ್ನೂ ಸಂಹಾರ ಮಾಡಬೇಕು ಎಂದು ಹೇಳಲು ನಾನು ಬಂದಿದ್ದೇನೆ. ಅವನು ನನ್ನ ವಿಷಯದಲ್ಲೂ ಸಹ ಅಪರಾಧ ಮಾಡಿದ್ದಾನೆ. ಉತ್ತಂಕನಿಂದ ತನ್ನ ತಂದೆಯ ಮರಣದ ಕಾರಣವನ್ನು ಕೇಳಿ ಜನಮೇಜಯ ಮಹಾರಾಜನಿಗೆ ದುಃಖ ಮತ್ತು ಕೋಪ ಎರಡು ಒಟ್ಟಿಗೆ ಒತ್ತರಿಸಿ ಬರುತ್ತದೆ. ಅವನು ಅದೇ ವಿಷಯದ ಬಗ್ಗೆ ಆಳವಾಗಿ ಯೋಚಿಸುತ್ತಾ ಚಿಂತಾಕ್ರಾಂತನಾಗುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.